ಬಹುಶಃ ನಿಮ್ಮೆಲ್ಲರ ಪ್ರೀತಿ ಗಳಿಸೋಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತೀನಿ ಯಾವ ಸರ್ಕಾರ ಇದೆ ಅನ್ನೋ ಮುಖ್ಯ ಅಲ್ಲ ನಾವು ಹೇಗೆ ನಡೆಸ್ಕೊಂತೀವಿ ಅನ್ನೋದು ಮುಖ್ಯ ಆಗ್ತದೆ ಸತ್ಯಣ್ಣ ಹೇಳಬೇಕು ಇತ್ತೀಚೆಗೆ ನೋಡ್ತಾ ಇನ್ನು ತುಂಬ ಸಮಾಜ ಸೇವೆ ಮಾಡ್ತಿದ್ದಾರೆ ನನ್ನ ಮಾ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತೂ ನಾನು ತಪ್ಪುವಂಥ ವ್ಯಕ್ತಿ ನಾನು ಅಲ್ಲ ಅತ್ಯಮುತ್ತವಾದ ಲೈಟಿಂಗ್ಸ್ ಹಾಕಿ ಡೇ ಅಂಡ್ ನೈಟ್ ಸ್ಟೇಡಿಯಂ ಮಾಡಲಿಕ್ಕೆ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದೀವಿ ಈಗಾಗಲೇ ನಾಳೆ ಗುರುವಾರ ದಿನ ಇಂದಿರಾ ಕ್ಯಾಂಟೀನ್ ಒಂದು ಅಪ್ರೋವಲ್ ತಂದಿದ್ದೀವಿ ನಾಳೆ ಗುರುವಾರ ದಿನ ಸ್ಟಾರ್ಟ್ ಮಾಡ್ತಾ ಇದೀವಿ ಶೌಚಾಲಯಗಳು ಒಂದು ಆರು ಶೌಚಾಲಯ ಇಡೀ ಎಲ್ಲ ಕಡೆ ಶೌಚಾಲಯ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಒಂದು ಪಿಂಕ್ ಭವಿಷ್ಯ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಒಂದು ಪಿಂಕ್ ವ್ಯವಸ್ಥೆಯನ್ನು ಮಾಡಿದೀವಿ ನಾಲ್ಕು ಕಡೆ ಒಂದು ಅದ್ಭುತವಾಗಿರ್ತಕ್ಕಂತ ಪಾರ್ಕ್ ನ ಇದ್ ಮಾಡ್ತಾ ಇದೀವಿ ಸೊ ಕೋರ್ಟ್ ಇಂದ ಅಪ್ ಟು ಕೆಜಿ ರೋಡ್ ತನಕ ಒಂದು ಡಬಲ್ ರೋಡ್ ಮಾಡಿ ಒಂದು ಡಿಸೈನ್ಸ್ ಥೈಟಿಂಗ್ಸ್ ನ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡ್ಲಿಕ್ಕೆ ನಾನು ಅವಕಾಶ ಮಾಡಿಕೊಟ್ಟಿದ್ದೀನಿ ಈಗಾಗಲೇ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಮತ್ತು ಹಲ್ಲ ಎಂಟ್ರೆನ್ಸ್ ಅಲ್ಲಿ ದೇವರ ನಾಡು ಬನ್ನಿ ಅಂತ ಒಂದು ದೊಡ್ಡ ಬೋರ್ಡ್ ಅಂದ್ರೆ ಬರೀ ಕಬ್ಬಿಣದಲ್ಲೇ ಮಾಡಿಸಿ ಒಂದು ನಮ್ಮ ವಿಶಿಷ್ಟವಾದ ನಮ್ಮ ವೈಭವೀಕರಣವನ್ನು ಅದನ್ನು ಪ್ರದರ್ಶನ ಮಾಡಲಿಕ್ಕೆ ನಾನು ಗುದ್ಲಿ ಪೂಜೆ ಬುಧವಾರ ಇದ್ದೀನಿ ನಂದೇ ಅನ್ನತಕ್ಕಂಥ ಕನಸು ಮುಳುಭಾಗಲು ಇಟ್ಕೊಂಡಿದ್ದೀನಿ ಅದು ನೆರವೇರಿಸೇ ಹೋಗ್ತೀನಿ ಅಂತ ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ ಅಂತೂ ಇಂತೂ ಭಾಷಣ ಬಿಟ್ಕೊಟ್ರಿ ವೇದಿಕೆ ಮೇಲೆ ದಯವಿಟ್ಟು ಆಸೀಲರಾಗಿರ್ತಕ್ಕಂಥ ಸಂಘದ ಅಧ್ಯಕ್ಷರು ಹಾಗೂ ನನ್ನ ಗುರುಗಳು ಗೋಪಾಲ್ ರೆಡ್ಡಿ ಸಾರು ನನ್ನ ಪ್ರೀತಿಯ ನನ್ನ ಹಿರಿಯ ಸೋದರಿ ಬಡ್ಡಿ ಚಂದ್ರಕ್ನು ಆಗ ರಬಲ್ ಸ್ಟಾರ್ ಅಂತ ನಾನು ಇಡ್ತೀನಿ ಅವ್ರಿಗೆ ಅವ್ನು ನೋಡ್ರೆ ನನಗೆ ಭಯ ಜಾಸ್ತಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮೀಟ್ ಮಾಡಿದೆ ಕತ್ಲಲ್ಲಿ ಮೀಟ್ ಮಾಡಿದೆ ನಾನು ಕುಟುಂಬನ ಮುಂಜಿಕೆ ಕೇಳಿ ಏನು ಸ್ವಲ್ಪ ಅಟ್ ನೋಡಾಯಪ್ಪ ಅಂತಂದೆ ನೇರವಾಗಿ ಮಾತಾಡ್ತಾರೆ ರಂಗಟ ಚಲ್ಪತ ಭಾರಿ ಇಷ್ಟ ನನಗೆ ಅವರು ಬಟ್ ಗೊತ್ತಿಲ್ಲ ಅಷ್ಟೇ ನಾನು ತುಂಬ ಇಷ್ಟಪಡೋಂಥ ವ್ಯಕ್ತಿ ಗಂಟಾಜ್ ಚಲ್ಪತ ಈಗ ಫ್ರೀ ಆಗಿದ್ದಾರೆ ಹೇಗೆ ಬೇಕಾದ ನಾವು ಯೂಸ್ ಮಾಡ್ಕೊಬೋದು ಚೆನ್ನಾಗಿ ರಿಯರ್ಡ್ ಆಗಿದ್ದಾರೆ ಈಗ ಈಗ ನಮ್ಮ ಸತ್ಯಣ್ಣ ನಾವು ಹೇಳೋಂಗಿಲ್ಲ ಬಹುಶಃ ದಾನವೀನ ಶೂರ್ಯ ಕಾರಣ ಅಂದರೆ ಇವ್ರಿಗೆ ಆಗ್ಬೋದೇನೋ ಅಂತ ಗೊತ್ತಿಲ್ಲ ಅದಲ್ಲ ಸೊ ನಮ್ಮ ಜಿಲ್ಲೆ ಬಂದಿರತಕ್ಕಂಥ ನಮ್ಮ ಪಕ್ಕದ ಊರವರು ಅಣ್ಣವರು ಜಯರಮಣರು ನಮ್ಮ ಮುನರತ್ನಮೋಡು ಆಕ್ಟಿವ್ ಪರ್ಸನ್ ಮುನರತ್ನಮಣ ಅದು ಓಕೆ ಎಲ್ಲ ನನ್ನ ಪೂಜ್ಯ ಜಯರಮಣ್ಣ ಪೂಜ್ಯ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದ್ದೀರಿ ಬಹುಶಃ ನಿಮ್ಮ ಹತ್ರ ಸಿಗ್ದಂಗೆ ನಮಗೆ ಇನ್ಫಾರ್ಮೇಷನ್ ಎಲ್ಲೂ ಸಿಗೋಲ್ಲ ಮಾಹಿತಿ ಲೀಕ್ ಕೊಟ್ಟು ಮಾಡ್ರೆ ನೀವು ಮಾಡಬೇಕು ನನಗೆ ಡಿಪಾರ್ಟ್ಮೆಂಟ್ದಲ್ಲಿ ಅದಕ್ಕೂ ಒಂದು ಟಾಸ್ಕ್ ಇದು ನನಗೆ ನಿಮ್ಮಿಂದ ನನಗೆ ಕೆಲವು ಮಾಹಿತಿಗಳನ್ನು ನಿಮ್ಮಿಂದ ಕಲಿಬೇಕು ನಾನು ಏನೇನು ಇರುತ್ತಂತ ಕಲಿಬೇಕು ಇನ್ನೂ ಆರು ತಿಂಗಳಾಗಿದೆ ಅಷ್ಟೆ ನಾನು ಬಹುಶಃ ಇನ್ನೂ ನನ್ನ ಲರ್ನರ್ ನಾನು ಇನ್ನು ಶಾಸಕನಾಗಿ ನನ್ನ ಲರ್ನರ್ ಎಲ್ಲರೂ ಬಂದು ನಾನು ಏನಂತಾರೆ ಜನಪ್ರಿಯ ಶಾಸಕ ಅಂತ ಒಂದು ವರ್ಷ ಆದಮೇಲೆ ಹೇಳಬೇಕು ನೀವು ಜನಪ್ರಿಯನ ಇಲ್ಲ ಶಾಸಕರ ಅಂತ ಹೌದ್ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ ಕೆಲವರಿಗೆ ಅದು ಆಗೋದಿಲ್ಲ ಯಾಕೆಂತಂದರೆ ನೇರ ನೋಡಿ ಯಾರು ಮಾತಾಡ್ತಾರೋ ಹೊಟ್ಟೆಲ್ಲೇನು ಏನಿರಲ್ಲ ಅಲ್ಲೇ ಇಟ್ಕೊಂಡು ಹೋಗ್ತಾ ಅಲ್ಲೆಲ್ಲಾಡ್ರೆ ಅಲ್ಲೇ ಬಹುಮಾನ ಬಹುಶಃ ನಾನು ಇಟ್ಕೊಂಡೋಗ್ತಕ್ಕಂಥ ಪರಿಸ್ಥಿತಿ ನಾನು ಇವತ್ತು ನಾನು ಇಲ್ಲ ಒಂದಂತೂ ನಾನು ಹೇಳ್ತೀನಿ ನಾನು ಏತಕ್ಕಾಗಿ ರಾಜಕಾರಣಕ್ಕೆ ಬಂದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಬಂದಾದ ಮೇಲೆ ಸೋತ ಗೊತ್ತಾಯ್ತು ನಾನು ರಾಜಕಾರಣಕ್ಕೆ ನಾನು ಏನಕ್ಕೆ ಬಂದೆ ಯಾವ ರೀತಿ ಸಿಕ್ಕಾಕ್ಕೊಂಡೆ ಅಂತ ಆಮೇಲೆ ಭವಿಷ್ಯ ನನ್ನ ಯಾಕೆ ಮುಳುಬಾಗಲೇ ಆ ದೇವ್ರು ನನ್ನ ಕರ್ಕೊಂಡ್ಬಂದ್ರು ಅಂತ ಲೇಟ ನನ್ನ ಕೇಳ್ಕೊಂಡೆ ಬಹುಶಃ ಒಂದು ಕೆಲವೇ ದಿವ್ಸದಲ್ಲಿ ಬಂದು ಕೆಲವೇ ಅಂತರದಿಂದ ನಾನು ಸೋತ್ರುವೆ ನನಗೆ ಗೊತ್ತಾಯಿತು ನಾವು ಭತ್ತ ಹಾಕಿದ್ರೆ ರಾಗಿ ಬರಲ್ಲ ರಾಗಿ ಹಾಕಿದ್ರೆ ರಾಗಿನೇ ಬರ್ತದೆ ಆಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ರಾಗಿ ಹಾಕ್ಬೇಕು ಭತ್ತ ಹಾಕ್ಬೇಕಂತ ಹೇಳಿ ತಿನ್ನೋದು ನಾವೇ ಮೋಸ ಹಾಕ್ಬೇಕಾ ಒಳ್ಳೇದು ಹಾಕ್ಬೇಕು ನಾವು ಹಾಕ್ಬೇಕು ಅವ್ತಾನೆ ನಾವು ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ಏನು ಹಾಕ್ಬೇಕು ಅಂತ ಸಿಕ್ಕಿದ್ದು ವಾಪಸ್ ನಮಗೆ ಬರ್ತದೆ ಕರ್ಮಾನ ನಮಗೆ ವಾಪಸ್ ಬರ್ತದೆ ಬಹುಶಃ ಮೂರು ಸಾವಿರ ಓಟಿಂದ ನಾನು ಅದು ಸೋತೆ ಬಹುಶಃ ಅಂದಿಂದ ನಾನು ಬಿಡಲಿಲ್ಲ ನಿಮ್ಮನ್ನು ಬಟ್ ನಾನು ಸರ್ವಿಸ್ ಮಾಡ್ಕೊಂಡೇ ಬಂದೆ ಭವಿಷ್ಯ ನಾನು ಅಂದ್ಕೊಂಡಿದ್ದು ಸತ್ಯ ಹೇಳ್ತೀನಿ ಭವಿಷ್ಯ ಒಂದು ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ ನನ್ನ ಕ್ಯಾಲ್ಕುಲೇಷನ್ ಪರವಾಗಿ ಒಂದು ಎಪ್ಪತ್ತೆರಡು ಎಪ್ಪತ್ತ್ಮೂರು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ ಸೊ ಪ್ರಮೇಶ್ ನಾನು ಹೇಳಿಬಾರ್ದು ನಾನು ದಿಗ್ಭ್ರಮೆ ಆಗ್ಬಿಟ್ಟೆ ಅವತ್ತು ತೊಂಬತ್ತೈದು ಸಾವಿರ ಓಟ್ ಇತಿಹಾಸದಲ್ಲಿ ಮುಳುಭಾಗಲ್ಲಿ ಯಾರೂ ತೊಗೊಂಡಿಲ್ಲ ಇಡೀ ಜಿಲ್ಲೆ ಯಾರೂ ತೊಗೊಂಡಿಲ್ಲ ಅಷ್ಟು ಜನ ಇಷ್ಟಪಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರ ಓಟಲ್ಲಿ ತೊಂಬತ್ತೈದು ಸಾವಿರ ತೊಂಬತ್ತೇಳು ಸಾವಿರ ಓಟ್ ನನಗೆ ಹಾಕಿದ್ದಾರೆ ಅವತ್ತು ಗೊತ್ತಾಯಿತು ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ ಸೊ ಅಂಥ ಒಂದು ನನ್ನ ನಾಡು ನನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ ಶಶಿನ ಹೆಮ್ಮೆಯಿಂದ ಮಾತಾಡ್ತೀನಿ ನಂದು ನಿನ್ನಾವರು ನಾನು ಮುಳುಬಾಗಲ್ಲ ಅಂತ ಹೇಳ್ತೀನಿ ಯಾಕೆ ಹೇಳಿ ನನ್ನ ಎತ್ತಲೆ ಎತ್ತ ನಾನು ಮಾತಾಡ್ತೀನಿ ಆಯ್ತಲ್ವ ಮುಳುಬಾಗಲ್ಲ ಅಂತ ಯಾಕೆ ಹೇಳಿ ನಮ್ಮಿಂದನೇ ಹೋಗ್ಬೇಕು ಮೂಡ್ಲಕ್ಕಿರಣ ಮೂಡ್ಲ ಬಾಗಲಿ ಎಲ್ಲನೂ ಆಯ್ತಲ್ವ ಅಂಥ ಹೆಮ್ಮೆಯ ನಾಡು ಬಹುಶಃ ಇನ್ನೂ ಅರ್ಧ ಬುಕ್ ಓದೋದಿದೆ ಕರ್ನಾಟಕ ಇತಿಹಾಸದಲ್ಲಿ ಮುಳುಭಾಗಲ ಬಗ್ಗೆ ಎಷ್ಟು ಇತಿಹಾಸ ಪರಂಪರೆ ಇದೆ ಅಂತಂದರೆ ನಾನು ಇನ್ನೂ ಇವು ಇಂಥ ಊರಪ್ಪ ಇದು ಎಂಥ ಊರಿಗೆ ಭಗವಂತ ನಾನು ಕರ್ಕೊಂಬಂದಿಟ್ಟವನಪ್ಪ ಅಂತ ಬಹುಶಃ ನಿಮಗೆ ಗೊತ್ತಿರಲಿ ತಾವುಗಳು ನೀವೊಂದು ಮಾತು ಹೇಳಿದ್ರಿ ಅವಾಗಲೇ ಪದೇ ಪದೇ ನೀವು ಕೇಳಿಲ್ಲ ಬಟ್ ನಾನೇ ಹೇಳ್ತೀನಿ ನಾನು ಅವತ್ತು ಬಸ್ಗಳಾಕಿದ್ದು ಆವತ್ತು ವರ್ಷಕ್ಕೆ ಮಾತ್ರ ಅಲ್ಲ ಪ್ರತಿ ವರ್ಷವೂ ಪ್ರತಿ ವರ್ಷ ಕೂಡ ನೀವು ನಿಮ್ಮ ಶೈಕ್ಷಣಿಕ ಪ್ರವಾಸವನ್ನು ನಾನಿರೋ ತನಕ ನಿಮ್ಗೆ ನೆರವೇರಿಸ್ಕೊಡ್ತೀನಿ ಅದಂತೂ ಮಾತಾಡ್ತೀನಿ ಓಕೆ ಇವತ್ತಿಗೆ ಮುನ್ನೂರ ತೊಂಬತ್ತೊಂದು ಬಸ್ ಆಯಿತು ಎಲ್ಲಿ ಮುಳುಬಾಗಲು ತಾಲೂಕಲ್ಲಿ ಓಮೇರಿ ಸಾಕಷ್ಟು ಜನ ನನ್ನ ಬಗ್ಗೆ ಟೀಕೆ ಮಾಡಿದ್ರು ಓ ವಿಡಸ್ಥಾನ ಕಾನಿ ಯಾಕೆ ಹೇಳಿ ಸಾಕಷ್ಟು ಜನ ಟೀಕೆ ಮಾಡಿದ್ರು ಬಟ್ ನಾನು ವಚನ ಬಸ್ನಾಗ ನಾನು ರೆಡಿ ಇಲ್ಲ ಇವತ್ತು ನನ್ನ ಪರಿಸ್ಥಿತಿ ನನಗೆ ಗೊತ್ತಿರ್ತದೆ ಬಟ್ ಆದರೂ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ತೀನಿ ಮುಳುಬಾಗಲಲ್ಲಿ ಮತ್ತು ಅವತ್ತು ಈ ಮುಳುಬಾಗ್ ನಾನು ಕೊನೆ ಹಾಕ್ತೀನಿ ನನ್ನ ಮಾ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತೂ ನನ್ನ ತಪ್ಪುವಂಥ ವ್ಯಕ್ತಿ ನಾನು ಅಲ್ಲ ಬಹುಶಃ ನಾನು ಏನಾದರೂ ತಪ್ಪುಗಳಾಗಿದ್ದರೆ ತಿದ್ದುವಂಥ ಹಕ್ಕು ನೀವು ತಗೊಳ್ಳಿ ಒಬ್ಬ ಮಗನಾಗಿ ಶಾಸಕನಾಗಲ್ಲ ಒಬ್ಬ ಮಗನಾಗಿ ತಿದ್ದು ಹಕ್ಕು ನೀವು ತಗೊಳ್ಳಿ ಯಾಕಂದರೆ ಎಲ್ಲ ಡಿಪಾರ್ಟ್ಮೆಂಟ್ ಎಂದೂ ನುರಿತ ಎಕ್ಸ್ಪೀರಿಯೆನ್ಸ್ ಇರ್ತಕ್ಕಂಥ ಮೇಧಾವಿಲಿ ಬೆಂದಿಲ್ಲಿ ಕೂತಿದ್ದೀರಾ ಬಹುಶಃ ನಾನು ತಪ್ಪು ನಡೆದ್ರೆ ತಪ್ಪು ದಾರಿಲಿ ಹೋದರೆ ನಾನು ತಿದ್ದು ಅವಕಾಶವನ್ನು ನೀವು ತಗೊಳ್ಳಿ ಇಲ್ಲ ನೀವು ತಿದ್ದಿಲ್ಲ ಅಂತಂದರೆ ಭವಿಷ್ಯ ನನ್ನನ್ನು ಆಡ್ಕೊಳ್ತಕ್ಕಂಥ ಇದು ಸಮಾಜ ಹುಟ್ಟುತ್ತೆ ಹೌದಲ್ಲ ನಿಮ್ಮ ಮಕ್ಕಳಿಗೆ ಯಾವ ರೀತಿ ನೀವು ತಿಂತೀರಿ ಆ ಹಕ್ಕನ್ನು ನಾನು ಇವತ್ತು ನಿಮ್ಗೆ ಇದ್ದೀನಿ ನಾನು ನೇರವಾಗಿ ನನಗೆ ಹೇಳಿ ಈ ದಾರಿಲಿ ಹೋಗ್ತೀನಿ ನೀವು ತಪ್ಪು ಅಂತೇಳಿ ಆ ದಾರಿ ನಾನು ಹೋಗೋದಿಲ್ಲ ವರ್ಷ ಆ ಒಂದು ಇದನ್ನು ತಗೊಳ್ಳಿ ಒಂದು ವರ್ಷಕ್ಕೆ ಒಂದು ಎರಡು ಸರಿ ಮೂರು ಸರಿ ನಾವೆಲ್ಲ ಸೇರಿ ಮೀಟ್ ಆಗತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ಳೋಣ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ಸೊ ದಯವಿಟ್ಟು ತಪ್ಪು ಮಾಡಿ ನಾನು ಒಂದು ವಿಷಯನ ಪ್ರಸ್ತಾಪ ಮಾಡ್ತೀನಿ ಈಗಾಗಲೇ ನನಗೆ ಮನವಿಯೇ ಕೊಟ್ಟಿದ್ದೀರಿ ಎರಡು ಮನವಿಯನ್ನು ನಾನು ಫೆಬ್ರವರಿ ಹದಿನಾರನೇ ತಾರೀಕು ಸೆಷನ್ ಹಾಕ್ಕೊಂತೀನಿ ನಾನು ಅದಕ್ಕೆ ಕೂಗ್ತೀನಲ್ಲಿ ಅಲ್ಲಿ ಸೆಷನಲ್ಲಿ ಈ ಪಾಯಿಂಟ್ ಹಾಕ್ಕೊಂಡು ಸರ್ಕಾರ ಗಮನಕ್ಕೆ ತರಲಿಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಫೈಟ್ ಮಾಡ್ತೀನಿ ಆದರೂ ಮನೆ ಶಿವಮೊಗ್ಗದಲ್ಲೂ ಒಂದು ಉದ್ಘಾಟನೆಗೆ ಹೋಗಿದ್ದೆ ಲಾಸ್ಟ್ ವರ್ಷ ನನಗೆ ನಮ್ಮ ಫ್ರೆಂಡ್ ಅವರು ತಂದೆ ಉದ್ಘಾಟನೆ ಕರೆದರು ಅಲ್ಲಿ ಒಂದು ಉದ್ಘಾಟನೆ ಮಾಡ್ಬೇಕಾದ್ರು ಒಂದು ಟ್ರಸ್ಟ್ ಮಾಡ್ಕೊಂಡವರು ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ ನಾವು ಏನು ಹೇಳ್ತೀವಿ ನಮ್ಮಷ್ಟು ನಾವೇ ಅನ್ಕೊಂಡು ನಾವು ನಿವೃತ್ತರು ನಾವು ನಿವೃತ್ತರು ಅಂತ ನೋ ಟುಡೇ ಸ್ಟಾರ್ಟ್ ಇವತ್ತು ಸ್ಟಾರ್ಟ್ ಆಗ್ತದೆ ಜೀವನ ನನಗೆ ಪ್ರತಿ ವರ್ಷ ಇವತ್ತು ಹೊಸಾದ್ ನನಗಷ್ಟೇ ಇವತ್ತು ಹೊಸಾದ ಇಷ್ಟ ನಿಮಗೆ ನಾನು ಇವಾಗ ನೀವು ಎಷ್ಟು ಜನ ಇದ್ದೀರಿ ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಎಲ್ಲ ಮೇಧಾವಿ ಸೇರ್ಕೊಂಡಿದ್ದೀರಿ ನೀವೆಲ್ಲ ಸೇರ್ಕೊಂಡು ಒಂದು ಸೊಸೈಟಿ ಮಾಡಿಕೊಳ್ಳಿ ಒಂದು ಸೊಸೈಟಿ ಮಾಡ್ಕೊಳ್ಳಿ ಸ್ಮಾಲ್ ಸೊಸೈಟಿ ತ ನಮ್ಮ ತಾಲೂಕಿಂದ ಒಂದು ಸರ್ ನಿವೃತ್ತ ನೌಕರ ಸಂಘದ ಒಂದು ಸೊಸೈಟಿ ಮಾಡ್ಕೊಳ್ಳಿ ಅಲ್ಲಿಂದ ನಾವು ಸ್ಟಾರ್ಟ್ ಪ್ರಾರಂಭ ಮಾಡೋಣ ಜೀವನ ಮೂರು ವರ್ಷದಲ್ಲಿ ಆ ಸೊಸೈಟಿನ ದೊಡ್ಡ ಮಟ್ಟಕ್ಕೆ ಹೋಗಲಿಕ್ಕೆ ನಾನು ಒಂದು ಅವಕಾಶವನ್ನು ನಾನು ಮಾಡಿಕೊಡ್ತೀನಿ ನಮ್ಗೆ ಯಾರಿಗೆ ಏನೇ ಹೆಚ್ಚು ಕಡಿಮೆ ಆದರೂ ನಮ್ಮ ಸೊಸೈಟಿಯಿಂದನೇ ನಾವು ಅದನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡೋಣ ನಾವು ಒಂದು ಮುಂದು ಮದುವೆ ಆಗಿರ್ಬೋದು ಒಂದು ಮನೆ ಆಗಿರ್ಬೋದು ಮತ್ತು ಇನ್ನೊಂದು ಇರ್ಬೋದು ಶವ ಸಂಸ್ಕಾರ ಇರ್ಬೋದು ಎಲ್ಲವನ್ನು ಸೊಸೈಟಿಯಿಂದ ದಾನವನ್ನು ಇದೆ ಅದ್ರಲ್ಲಿ ಅದನ್ನು ನಾವು ಒಂದು ಅವಕಾಶವನ್ನು ಕೂತ್ಕೊಂಡು ಮಾಡಿಕೊಂಡು ಒಂದು ಪದಾಧಿಕಾರದಲ್ಲಿ ಆಯ್ಕೆ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ಡೆವಲಪ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಳ್ಳೋಣ ಅದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾನೇ ಮಾಡಿಕೊಡ್ತೀನಿ ನೀವಾಗಲೇ ಕೇಳಿದ್ದೀರಿ ನೀವೇ ನಿವಾಸವನ್ನು ಕೇಳಿದ್ದೀರಿ ನಾನು ಹಂಡ್ರೆಡ್ ಪರ್ಸೆಂಟ್ ನಿವೇಶನವನ್ನು ನಾನು ಮಾಡಿಕೊಡ್ತೀನಿ ಇದೇ ವರ್ಷದಲ್ಲಿ ನಾನು ಮಾರ್ಚ್ ಒಳಗಡೆ ನಿಮಗೆ ನಾನು ಮಾಡಿಕೊಡ್ತೀನಿ ಬಟ್ ಆದರೆ ಅದು ಕಟ್ಟಲಿಕ್ಕೆ ಎಲ್ಲೆಲ್ಲಿ ಫಂಡ್ ತರಬೇಕು ಹೇಗೆ ತರಬೇಕು ಅನ್ನೋದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟು ಅಲ್ಲಿ ಒಳ್ಳೆ ನೌಕರ ಭವನ ಕಟ್ಟಲಿಕ್ಕೆ ಇವತ್ತು ಆಶ್ವಾಸನೆ ಕೊಡ್ತಿದ್ದೀನ ಮಾತು ಕೊಟ್ಟು ಹೋಗ್ತಾ ನಾನು ಮಾತು ಕೊಟ್ಟು ಹೋಗ್ತಾಯಿದ್ದೀನಿ ಒಳ್ಳೆ ಭವನನ ಕಟ್ಟಲಿಕ್ಕೆ ಅದನ್ನು ಎಷ್ಟು ಶತಪ್ರಯತ್ನ ಮಾಡಿ ಅದನ್ನು ನಾನು ಇದೇ ವರ್ಷದಲ್ಲಿ ಟೂರಿಸಮ್ ಅದೇ ಹೇಳಿದೆ ಮಾತಾಡ್ತೀನಿ ಮಾಡ್ಕೊಳ್ಳೋಣ ಅದು ಮಾಡಿಕೊಳ್ಳೋಣ ಈಗಾಗಲೇ ನನಗೊಂದು ಇಂಟ್ ಕೊಟ್ಟಿದ್ದಾರೆ ಅದನ್ನು ಈಗಾಗಲೇ ಒಂದು ಎಂಟು ದಿವಸ ಒಳಗಡೆ ಆ ಕಾರ್ಯಕ್ರಮನ ನಾನು ಅದು ಮುಗಿಸ್ಕೊಡ್ತೀನಿ ಏಟ್ ದೇಸ್ ಒಳಗಡೆ ಮುಗಿಸ್ಕೊಡ್ತೀನಿ ಅದನ್ನು ಸೊ ಅದರಿಂದ ಇವತ್ತಿನ ಈ ಒಂದು ಸೌಭಾಗ್ಯಕ್ಕೆ ನನ್ನ ಕರೆದು ನಮ್ಮ ಸತ್ಯಣ್ಣ ಹೇಳಬೇಕು ತಂದು ನೋಡ್ತಾ ಇದ್ದು ತುಂಬ ಸೇವೆ ಮಾಡ್ತಿದ್ದಾರೆ ಈಗ ನಮ್ಮ ಅಕ್ಕ ಚಂದ್ರಕ್ಕ ಅವರು ತುಂಬ ನನ್ನ ಹೊಣ್ಣಾಟಿಗ್ಲು ನನ್ನ ನನ್ನ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಕೂಡ ಭವಿಷ್ಯ ನನಗೆ ಫಸ್ಟ್ ಕರೆ ಬಂದು ನನ್ನ ಡಿಸೈಡ್ ಕೇಳ್ತಾರೆ ಆ ಒಂದು ಸ್ಥಾನವನ್ನು ಮುಳಬಾಗ್ಲೇ ನಾನು ತೊಗೊಂಡಿದ್ದೀನಿ ಬಹುಶಃ ಬಹುಶಃ ಶಾಸಕನಾಗ್ಬೋದು ಯಾರು ಬೇಕಾದ್ರೆ ಶಾಸನ ಆಗ್ಬಿಡ್ಬೋದು ಬಟ್ ಪ್ರೀತಿ ವಾಸಿಸಲ್ಲೇ ತುಂಬಿರ್ತಕ್ಕಂಥ ವ್ಯಕ್ತಿ ಆಗಲಿಕ್ಕೆ ಸಾಧ್ಯ ಇಲ್ಲ ಸೊ ಅದು ಬಹುಶಃ ನಾನು ಇಲ್ಲಿ ಪಡ್ಕೊಂಡಿದ್ದೀನಿ ನಾನು ಯಾವತ್ತೊಂದು ಮಾತಾಡ್ತೀನಿ ಮೂರು ವಿಚಾರದಲ್ಲಿ ನಾಚಿಕೆ ಏರ್ಪಡಬೇಡಿ ಒಂದು ಹಳೆ ಬಟ್ಟೆ ಬಗ್ಗೆ ಯಾವತ್ತೂ ಹಳೆ ಬಟ್ಟೆ ಬಗ್ಗೆ ನಾಚಿಕೆ ಹೋಗಬೇಡಿ ಹೋಗ್ಬೇಡಿ ಏನು ಹೇಳಿ ಅಯ್ಯೋ ಒಂದು ಹಳೆ ಬಟ್ಟೆ ಹಾಕಿದ್ದೀನಿ ಅಂತ ಮುತ್ಸದಿ ಅಯ್ಯೋ ವಯಸ್ಸಾಗ್ಬಿಟ್ಟು ನಾಚಿಕೆ ಪಡೋಕ್ಕೆ ಹೋಗ್ಬೇಡಿ ನಿಮ್ಮಂಥ ಒಂದು ಇರ್ತಕ್ಕಂಥ ಆ ಒಂದು ಇದೆಯಲ್ಲ ಆ ನಿಮ್ಮ ಸೇವೆ ಇದೆಯಲ್ಲ ಬಹುಶಃ ಅದನ್ನ ಮಾಡ್ಲಿಕ್ಕೆ ಮಾಡಲಿಕ್ಕೆ ಆಗೋದಿಲ್ಲ ಸೊ ಈ ಥರ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇನ್ನೂ ಟೈಮ್ ಇದ್ದರೆ ತುಂಬ ನಾನು ಮಾತಾಡಬೇಕನ್ನು ಬಂದೆ ನಾನು ಬೇರೆ ಕಾರ್ಯಕ್ರಮ ನಾನು ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತೀನಿ ಸದಾ ನಿಮ್ಮ ಜೊತೆ ಇರ್ತೀನಿ ನನಗೆ ಸಿಕ್ಸ್ ಮಂತ್ಸ್ ಒಂದು ನೀವು ಸಿಗಲಿಕ್ಕೆ ನನಗೆ ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ ಯಾಕಂತಂದರೆ ನಿಮ್ಮ ಹತ್ರ ಇರ್ತಕ್ಕಂಥ ಇನ್ಫಾರ್ಮೇಷನ್ ಇದೆಯಲ್ಲ ನಿಮ್ಮ ನನಗೆ ಗೈಡೆನ್ಸ್ ಕೊಡೋದು ಅದು ತುಂಬ ಎಲ್ಲೋದು ಸಿಗಲ್ಲ ಶಾಸಕನಾಗ್ಬಿಟ್ಟಿದ್ದೀನಿ ಇವ್ರ ಮಾತು ಕೇಳಬೇಕು ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್ ನೀವು ನಾನು ಕಲಿಸ್ತೀರಾ ಆ ಒಂದು ಇದನ್ನು ನೀವು ತೊಗೊತೀರ ಅಂತ ಹೇಳ್ತಾ ಬಹುಶಃ ಮುಂದಿನ ಐದು ವರ್ಷ ಏನು ಇನ್ನೂ ಅವಕಾಶವನ್ನಿದೆ ಬಹುಶಃ ನಿಮ್ಮೆಲ್ಲರ ಪ್ರೀತಿ ಗಳಿಸೋಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತೀನಿ ನಾನು ಪ್ರತಿ ವರ್ಷ ನಾನು ಕೊಟ್ಟಿರ್ತಕ್ಕಂಥ ಮಾತನ್ನು ನಾನು ಇದು ಮಾಡ್ತೀನಿ ಬಹುಶಃ ಮೊನ್ನೆ ಕೇಳಿದ್ರು ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ರು ನನ್ನ ಅಲ್ಲಯ್ಯ ಐವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಗೆ ಪ್ರಶ್ನೆ ಹಾಕಿಲ್ಲ ಅಂತ ಪ್ರಶ್ನೆ ಹಾಕಿದ್ದೀಯ ನೀನು ಎಲ್ಲ ಡಿಪಾರ್ಟ್ಮೆಂಟ್ಗೂ ವಿತ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಮಾಡಿದ್ದೀನಿ ನಾನು ಶಾಸಕನಾಗಿ ನನ್ನ ಹಕ್ಕೋದು ಶಾಸಕನಾಗಿ ನನ್ನ ಹಕ್ಕು ಯಾವ ಸರ್ಕಾರ ಇದೆ ಅನ್ನೋ ಮುಖ್ಯ ಅಲ್ಲ ನಾವು ಹೇಗೆ ನಡ್ಸ್ಕೊಂತೀವಿ ಅನ್ನೋದು ಮುಖ್ಯ ಆಗ್ತದೆ ಅದಲ್ವಾ ಬಹುಶಃ ನಲವತ್ತೇಳು ಪ್ರಶ್ನೆಗಳು ಹೇಗಿದ್ವು ಅಂತಂದರೆ ಬಹುಶಃ ಅದ್ರ ಬಗ್ಗೆ ಮೂರು ದಿವಸ ನಾಲ್ಕು ದಿವಸ ಅಧಿಕಾರಿಗಳ ಕೆಲಸ ಮಾಡಿದ್ರು ಅವರೇ ಫೋನ್ ಮಾಡಿ ಕೇಳ್ತಾರೆ ಸರ್ ನಿಮಗೆಲ್ಲ ಇನ್ಫಾರ್ಮೇಷನ್ ಹೆಂಗೆ ಸಿಕ್ತು ಅಂತ ತಾಲೂಕು ಆಫೀಸರ್ ಕೇಳಿದ್ರೆ ಹೆಂಗೆ ಸಿಕ್ತು ಇನ್ಫಾರ್ಮೇಷನು ಸೊ ಬಹುಶಃ ಅದನ್ನು ಕಲ್ಕೊಳ್ಳೋಕ್ಕೆ ಶತ ಪ್ರಯತ್ನನೂ ಮಾಡ್ತಿದ್ದೀನಿ ಇನ್ನೂ ನೀವು ನನ್ನ ಜೊತೆ ಗುಡ್ಬಿಟ್ರೆ ಇನ್ನೂ ಸಖತ್ತಾಗಿರ್ತದೆ ಇನ್ಫಾರ್ಮೇಷನು ಸಖತ್ತಾಗಿರ್ತದೆ ಯಾಕಂದರೆ ನೀವೆಲ್ಲ ಇನ್ಫಾರ್ಮರು ಸೊ ನೀವು ಒಳ್ಳೆಯ ಮಾಹಿತಿ ಕೊಡ್ತೀರ ಅಂತ ಹೇಳ್ತಾ ಎಲ್ಲ ನನ್ನ ನಿವೃತ್ತ ಯಂಗ್ಸ್ಟರ್ ನೌಕರಿಗೆ ನನಗೆ ವಯಸ್ಸಾಗಿದೆ ಅಂತ ಯಾವತ್ತೂ ಯಾರು ಹೇಳ್ಕೊಳಕ್ಕೆ ಹೋಗ್ಬೇಡಿ ದಯವಿಟ್ಟು ನಂಗೆ ನಾಚಿಕೆ ಆಗ್ತದೆ ಅದಲ್ವಾ ನಮ್ಗೆ ವಯಸ್ಸಾಗಿದೆ ಅಂತ ಹೇಳ್ಕೊಳಕ್ಕೆ ಹೋಗ್ಬೇಡಿ ಈಗಾಗಲೇ ಕ್ರೀಡಾಂಗಣವನ್ನು ನವೀಕರಣ ಮಾಡಲಿಕ್ಕೆ ಅತ್ಯುತವಾದ ಲೈಟಿಂಗ್ಸ್ ಹಾಕಿ ಡೇ ಆ್ಯಂಡ್ ನೈಟ್ ಸ್ಟೇಡಿಯಂ ಮಾಡಲಿಕ್ಕೆ ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಈಗಾಗಲೇ ನಾಳೆ ಗುರುವಾರ ದಿನ ಇಂದಿರಾ ಕ್ಯಾಂಟೀನ್ ಒಂದು ಅಪ್ರೂವಲ್ ತಂದಿದ್ದೀವಿ ನಾಳೆ ಗುರುವಾರ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಶೌಚಾಲಯಗಳು ಒಂದು ಆರು ಶೌಚಾಲಯ ಇಡೀ ಎಲ್ಲ ಕಡೆ ಶೌಚಾಲಯ ಮಾಡಲಿಕ್ಕೆ ಹೆಣ್ಮಕ್ಳಿಗೆ ಒಂದು ಪಿಂಕ್ ಭವಿಷ್ಯ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಒಂದು ಪಿಂಕ್ ವ್ಯವಸ್ಥೆಯನ್ನು ಮಾಡಿದ್ದೀವಿ ನಾಲ್ಕು ಕಡೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಾರ್ಕ್ನ ಇದು ಮಾಡ್ತಾ ಇದ್ದೀವಿ ಸೊ ಕೋರ್ಟಿಂದ ಅಪ್ ಟು ಕೆ ಜಿ ರೋಡ್ ತನಕ ಒಂದು ಡಬಲ್ ರೋಡ್ ಮಾಡಿ ಮಾಡಿ ಒಂದು ಡಿಸೈನ್ಸ್ ಲೈಟಿಂಗ್ಸ್ನ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡಲಿಕ್ಕೆ ನಾನು ಅವಕಾಶವನ್ನು ಮಾಡಿಕೊಟ್ಟಿದ್ದೀನಿ ಈಗಾಗಲೇ ಅಲ್ಲಿ ಎಂಟ್ರೆನ್ಸಲ್ಲಿ ಮತ್ತು ಹಲ್ಲ ಎಂಟ್ರೆನ್ಸಲ್ಲಿ ದೇವರ ನಾಡು ಮುಳುಭಾಗಲು ಬನ್ನಿ ಅಂತ ಒಂದು ದೊಡ್ಡ ಬೋರ್ಡು ಅಂದರೆ ಬರೀ ಕಬ್ಬಿಣದಲ್ಲೇ ಮಾಡಿಸಿ ಒಂದು ನಮ್ಮ ವಿಶಿಷ್ಟವಾದ ನಮ್ಮ ವೈಭವೀಕರಣವನ್ನು ಅದನ್ನು ಪ್ರದರ್ಶನ ಮಾಡಲಿಕ್ಕೆ ನಾನು ಗುದ್ಲಿ ಪೂಜೆ ಬುಧವಾರ ಇದ್ದೀನಿ ನಂದೇ ಅನ್ನತಕ್ಕಂಥ ಕನಸು ಮುಳುಭಾಗಲು ಇಟ್ಕೊಂಡಿದ್ದೀನಿ ಅದು ನೆರವೇರಿಸೇ ಹೋಗ್ತೀನಿ ಅಂತ ನಾನು ನಿಮಗೆ ಭಾಷೆ ಇದ್ದೀನಿ ಯಾಕಂದರೆ ನನ್ನ ಹತ್ರ ಒಂದೊಂದು ಉದ್ದೇಶ ಇಲ್ಲ ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕೋ ಅಭ್ಯಾಸ ನನಗಿಲ್ಲ ಅದು ಮಾಡಬಾರ್ದು ನನಗೆ ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕಿಸ್ಕೊಳ್ಳೋ ಅಭ್ಯಾಸ ನನಗೆ ಇಲ್ಲ ಸಾಕಷ್ಟು ಜನ ಸ್ನೇಹಿತರು ಕೇಳ್ತಾರೆ ನೀನು ಪಬ್ಲಿಸಿಟಿ ಮಾಡ್ಕೊಳ್ಳಲ್ಲ ಅಂತ ಅದೇನಾಗುತ್ತೆ ಅಂತಂದರೆ ಆ ಪಬ್ಲಿಷಿಟಿ ಮಾಡ್ಕೊಂಡು ಉತ್ತರ ಕುಮಾರ್ ಆಗ್ಬಿಡ್ತೀನಿ ಆ ಪಬ್ಲಿಷಿಟಿ ಮಾಡ್ಕೊಂಡು ಉತ್ತರ ಕುಮಾರ್ ಆಗ್ಬಿಡ್ತೀನಿ ಬಿಡ್ತೀನಿ ಅದಲ್ವಾ ಬಹುಶಃ ಕರ್ಣ ಹೇಳ್ತಾನೆ ಶ್ರೀಕೃಷ್ಣ ಕೊಡಬೇಕಾದ್ರೆ ಚಂಬು ಸೋಲಿಸ್ಬೇಕಂತ ಬರ್ತಾನೆ ಯಾರು ಶ್ರೀಕೃಷ್ಣ ಕರ್ಣನ ಸ್ನಾನ ಮಾಡಬೇಕಾದ್ರೆ ಇದೇ ರೈಟ್ ಟೈಮ್ ಬಂದ್ಬಿಟ್ಟು ಏನು ಮಾಡ್ತಾರೆ ಶ್ರೀ ಕರ್ಣದೊಂದು ಏನಂತಂದ್ರೆ ಬಟ್ಟೆ ಸುತ್ತಕೊಳ್ಳಲ್ಲ ಸ್ನಾನ ಮಾಡ್ಬೇಕಾದ್ರೆ ಬಟ್ಟೆ ಸುತ್ಕೊಳ್ಳಲ್ಲ ಬಾಳೆಲಿ ಇಟ್ಕೊಡೋದವ್ರು ನಮ್ಮ ನಗ್ನನ ಬಾಳೆಲಿ ಮುಚ್ಕೊತಾರೆ ಶ್ರೀಕೃಷ್ಣ ಪ್ರತಾಪ್ ಹೇಳ್ತಾನಂತೆ ಬೌತ ಭಿಕ್ಷಾಂದೇಶ ಅಂತ ಹೇಳ್ತಾನೆ ಆಗ ಅವನ ಕೈ ಎತ್ತು ಕೊಟ್ಬಿಡ್ತಾನಂತೆ ಬಹುಶಃ ನಿಮ್ಗೆ ಗೊತ್ತಿಲ್ಲ ಹಿಂದೂ ಸಂಪ್ರದಾಯದಲ್ಲಿ ಎಡಕೈಲು ಮಾಡಿದ್ದ ದಾನ ದಾನ ಅಲ್ಲ ಬಹುಶಃ ಶ್ರೀಕೃಷ್ಣ ಹೇಳ್ತಾನೆ ಇವತ್ತು ನಿನ್ನ ಸೋತೆ ಅಂತ ಹೇಳ್ತಾನೆ ಇಲ್ಲ ನಾನು ಗೆದ್ದೆ ಅಂತ ಕರ್ಣ ಹೇಳ್ತಾನೆ ಯಾಕೆಂದರೆ ಮಾನವನ ಮನಸ್ಸು ಚಂಚಲ ಮನಸ್ಸು ಬಹುಶಃ ನನ್ನ ಮನಸ್ಸು ಇಲ್ಲಿಂದ ಇಲ್ಲಿ ಹೋಗೋಳ ಬದಲಾಗ್ಬೋದು ಅದಕ್ಕೆ ಎಡಕೈಲಿ ಕೊಟ್ಟೆ ಅಂತ ಹೇಳ್ತಾರೆ ಸೊ ಬಹುಶಃ ನಾವು ಕೊಟ್ಟಿರ್ತಕ್ಕಂಥ ದಾನವನ್ನು ನಾನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದೆ ಮಾಡಿದೆ ಅನ್ಕೊಂಡ್ರೆ ಅವನು ಮೆಚ್ಚಲ್ಲ ಇವತ್ತು ನನ್ನ ಕರ್ತವ್ಯ ಇವತ್ತು ನನ್ನ ರೆಸ್ಪಾನ್ಸಿಬಿಲಿಟಿ ಇದು ಮಾಡಿ ನನ್ನ ಡ್ಯೂಟಿ ಶಾಸಕನಾಗಿ ನಿಮ್ಮ ಕೆಲಸ ಮಾಡೋದು ನನ್ನ ಕೆಲಸ ಹಂಗಂದ್ಬಿಟ್ಟು ಪೇಪರ್ಗಾಕ್ಸ್ಕೊಳ್ಳೋದು ನನ್ನ ಕೆಲಸ ಅಲ್ಲ ಅದು ಅದಲ್ಲ ಸೊ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಹಂಡ್ರೆಡ್ ಪರ್ಸೆಂಟು ಅದನ್ನು ವ್ಯವಸ್ಥೆ ಮಾಡ್ತಾಯಿದ್ದೀನಿ ನೀವೆಲ್ಲ ಸ್ಪಂದಿಸಿದ್ರೆ ನನಗೆ ಸಾರ್ವಜನಿಕರು ಸ್ಪಂದಿಸಿದ್ರೆ ನನಗೆ ತುಂಬ ಅನುಕೂಲವಾಗ್ತದೆ ಹಾಂ ಅಲ್ಲ ಅಲ್ಲ ನೀವೆಲ್ಲ ಸಪೋರ್ಟ್ ಮಾಡ್ತೀರಿ ಕೆಲವರು ಏನು ಮಾಡ್ತಾರೆ ಕೋಳಿ ಕೊಯ್ತಾರೆ ಪುಕ್ಕ ತೊಗೊಂಡು ರೋಡ್ಗೆ ಹಾಕ್ತಾರೆ ಅಲ್ಲ ಬಿಸ್ನೆಸ್ ಮಾಡ್ಕೊತಾರೆ ಅವ್ರಿಗೆ ಗೊತ್ತು ಎಲ್ಲನೂ ಒಂದೇ ಕಮ್ಯುನಿಟಿ ನಾವೆಲ್ಲ ಮಾನವರು ನಾವೆಲ್ಲ ನಾವು ಜನರೇ ಕೋಳಿ ಬಿಸ್ನೆಸ್ ಮಾಡ್ತಾರೆ ಅದು ತಕ್ಕ ಪುಕ್ಕ ತೊಗೊಂಡೋಗಿ ರೋಡ್ಗೆ ಹಾಕ್ತಾರೆ ಬೆಳಗ್ಗೆ ಹೋಗ್ಬೇಕಾದ್ರೆ ದುರ್ವಾಸನೆ ಅದನ್ನು ಕೇಳಿದ್ರೆ ಶಾಸಕ ಸರಿ ಇಲ್ಲ ಅಂತ ಹೇಳ್ತಾರೆ ಅದಲ್ಲ ನಾನು ಬಂದಕ್ಷಣ ಮುನ್ನೂರು ಮುನ್ನೂರೈವತ್ತು ಟ್ಯಾಕ್ಟ್ರಿ ಬಂದ್ ಮಾಡಿದೆ ಏನಂತ ಮರಳು ದಂಡೆ ಇಡೀ ನನ್ನ ಮುಳಬಾಗ ತಾಲೂಕು ಎಷ್ಟು ಗೌರ್ಮೆಂಟ್ ಜಮಿ ಎಲ್ಲ ಕಡೆ ತೋಡಾಕೋರಿ ಏನು ಮರಳು ಇದನ್ನ ಮಾಡಿದ್ದಕ್ಕೆ ನನ್ನ ಶಾಸಕರು ಸರಿ ಇಲ್ಲ ಸೊ ನಾವು ಏನೇ ಮಾಡಲಿ ಎಲ್ಲೆಲ್ಲಿ ಗೌರ್ಮೆಂಟ್ ಜನ ಸಿಗುತ್ತೋ ಅಲ್ಲ ಎತ್ಕೊಂಡು ಬೋರ್ಡ್ ಹಾಕೊಳ್ಳೋದು ಸೊ ಮುಂದಿನ ಡೆವಲಪ್ಮೆಂಟ್ ಹಿಂಗೆ ಆಗಬೇಕು ಹೇಗಾಗಬೇಕು ನಾವು ಊರು ಬಿಟ್ಟು ಆಚೆ ಹೋಗ್ಲಿಲ್ಲ ಅಂದರೆ ಈ ನಗರ ಹೆಂಗೆ ಉದ್ಬೋದ ಸೊ ಅದಕ್ಕೆ ತಾಲೂಕು ಆಫೀಸ್ ದೊಡ್ಡ ಆಡಳಿತ ಎಲ್ಲ ಒಂದೇ ಒಂದಿನ ಸೂರಡಿಯಲ್ಲಿ ಎಲ್ಲ ಆಡಳಿತ ಭವನ ಒಂದೇ ಸೂರ್ಯಡಿಯಲ್ಲಿ ನಮ್ಮ ನಂದಿ ನಸೀತೀರ್ಥ ಪಕ್ಕದಲ್ಲಿ ನಾಲ್ಕು ಎಕರದಲ್ಲಿ ಈಗಾಗಲೇ ಅಪ್ರೂವಲ್ಗೆ ಗೌರ್ಮೆಂಟ್ಗೆ ಕಳಿಸಿದ್ವಿ ಸಬ್ರು ಆಫೀಸು ಕಳಿಸಿದ್ವಿ ಈಗಾಗಲೇ ಒಳ್ಳೆ ಹೈಟೆಕ್ ಆಸ್ಪತ್ರೆ ಮಕ್ಕಳ ಆಸ್ಪತ್ರೆ ಧಾರನಹಳ್ಳಿ ನರನಹಳ್ಳಿಗೆ ಅಲ್ಲಿಗೆ ವ್ಯವಸ್ಥೆ ಮಾಡಿದ್ವಿ ಇನ್ನೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೋಟಿ ಇದು ಒಳ್ಳೆಯ ಹಾಸ್ಪಿಟ್ಲು ಮತ್ತೊಂದು ಹಾಸ್ಪಿಟ್ಲು ನಂಗ್ಲಿಗೆ ವ್ಯವಸ್ಥೆ ಆಗಿದೆ ತಾಯ್ದೂರಿಗೆ ವ್ಯವಸ್ಥೆ ಆಗಿದೆ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಮಾಡಲಿಕ್ಕೆ ಲೆವೆನ್ ವೇ ಕೆವಿ ನಮ್ಮ ಕುನುಬಂಡೆಗೆ ದೊಡ್ಡ ಮಟ್ಟದಲ್ಲಿ ಒಂದು ಇನ್ನೂರೈವತ್ತು ಸ್ಟೇಷನ್ ದೊಡ್ಡ ಸ್ಟೇಷನ್ ಅಪ್ರೂವಲ್ ಆಗಿದೆ ಸೊ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ನಾನು ಏನು ಸಾಧ್ಯವಾದಷ್ಟು ಮಾಡ್ಕೊಂಬರ್ತಾಯಿದ್ದೀನಿ ಬಹುಶಃ ನನಗೆ ನೀವು ಸಿಗಲಿಕ್ಕೆ ಒಂದು ಆರು ತಿಂಗಳಿಗೆ ಒಂದು ಸರಿ ಟ್ರೈ ಮಾಡಿ ಇದಕ್ಕೆ ಮಾತ್ರ ಕರಿಬೇಡಿ ನನ್ನ ನಾನು ಮೀಟ್ ಮಾಡಲಿಕ್ಕೆ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಒಂದು ಆರು ತಿಂಗಳಿಗೆ ಒಂದ್ಸರಿ ಈ ಕಾರ್ಯಕ್ರಮ ಇಟ್ಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ನಾನು ಬರ ಮಾಡಿ ನಂಗೆ ಸನ್ಮಾನವನ್ನು ಮಾಡಿ ಈ ಕ್ಯಾಲೆಂಡರ್ ಬಿಡುಗಡೆಯನ್ನು ನನ್ನ ಕೈಯಲ್ಲಿ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಷ್ಟ ನನ್ನ ಮಾತು ಮುಗಿಸೋಡ್ತಾ ಇದ್ದೀನಿ ಎಲ್ಲರಿಗೂ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ